ಕಟ್ಟಡ ಕಾರ್ಮಿಕರ ಕ್ಲೇಮ್ಗಳು ಇತ್ಯರ್ಥ ಆಗಲೇಬೇಕು. 2022 ಮತ್ತು 23ರ ಶೈಕ್ಷಣಿಕ ಧನ ಸಹಾಯ ಸಿಗಲೇಬೇಕು. ಏನೇ ಬರಲಿ, ಏನೇ ಬರಲಿ.
ಎಲ್ಲ ಕಟ್ಟಡ ಕಾರ್ಮಿಕರಿಗೂ ತ್ವರಿತವಾಗಿ ಸೌಲಭ್ಯಗಳು ಸಿಗಲೇಬೇಕು. ಬಾಕಿ ಇರುವ ಎಲ್ಲ ಅರ್ಜಿಗಳು ಈ ಒಂದು ಹೋರಾಟಕ್ಕೆ ನೀವೆಲ್ಲರೂ ಒಂದು ದಿವಸದ ಕೆಲಸ ಬಿಟ್ಟು ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ಸ್ವಾಗತ. ಮತ್ತು ಈ ಒಂದು
ನಿಮ್ ದುಡ್ಡಲ್ಲಿ ಹೋಗಿ ಜಮಾ ಆಗಿರ್ತೈತಿ ಕಲ್ಯಾಣ ಮಂಡಳಿ ಒಳಗೆ. ಅದೇ ಕಿಟ್ ಕೊಡ್ಬೇಕಾದ್ರೆ ಕರ್ನಾಟಕ ಸರ್ಕಾರದವ್ರು ರೊಕ್ಕ ಖರ್ಚು ಮಾಡಿ ಕೊಡ್ಲಿ. ಆಮೇಲೆ
ಸರ್, ಏನು ಸಮಸ್ಯೆ ಏನಾಗಿದೆ?
ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಒಂದು ಎಲ್ಲ ತಾಲೂಕಾ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಕಮಿಷನರ್ ಅವರಿಗೆ ಮನವಿ ಕೊಡಬೇಕನ್ನುವಂಥ ಒಂದು ಕರೆಯ ಮೇರೆಗೆ ಇವತ್ತು ರಾಮದುರ್ಗ ತಾಲೂಕಿನಲ್ಲಿಯೂ ಸಹ ಕಟ್ಟಡ ಕಾರ್ಮಿಕರ ನೇತೃತ್ವದಲ್ಲಿ ಒಂದು ಮೆರವಣಿಗೆ ಮೂಲಕ ಬಂದು ನಾವು ಇಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿವಿ. ನಾವು ಏನು ನಮ್ಮ ಪ್ರಮುಖವಾದಂಥ ಬೇಡಿಕೆ ಏನಂತಂದ್ರೆ, ಕಲ್ಯಾಣ ಮಂಡಳಿಯಲ್ಲಿರುವಂಥ ದುಡ್ಡನ್ನು ಬೇರೆ ಎದಕ್ಕೂ ಉಪಯೋಗ ಮಾಡದೆ ಕಟ್ಟುನಿಟ್ಟಾಗಿ ಕಟ್ಟಡ ಕಾರ್ಮಿಕರಿಗೇ ಉಪಯೋಗ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಬೇಡಿಕೆಯನ್ನು ಇಟ್ಕೊಂಡಿವಿ ನಾವು. ನಮಗೆ ಕಿಟ್ ಹೆಚ್ಚು ಬೇಕಾಗಿಲ್ಲ. ಆಮೇಲೆ ನಮ್ಗೆ ಊರು ಊರು ನೀವು ಗಾಡಿ ಕಳಿಸ್ತಿಲ್ಲ ಮೆಡಿಕಲ್ ಇದು ಅಂಥೇಳಿ, ನಮ್ಗೆ ಅದು ಬೇಕಾಗಿಲ್ಲ. ನಮ್ಮ ಊರಾಗ ದವಾಖಾನೆ ಅದಾವು, ನಾವು ಚೆಕ್ ಮಾಡಿಸ್ತೀವಿ. ಆದ್ರೆ ನಮಗೆ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ಪ, ನಮ್ಮ ಮಕ್ಕಳಿಗೆ ಲಗ್ನಕ್ಕೆ ಪರಿಹಾರಧನ, ಮರಣ ಪರಿಹಾರ ದಿನ ಮತ್ತು ಮೆಡಿಕಲ್ ಏನು ಈ ಕೆಲಸ ಮಾಡುವಾಗ ಬಿದ್ದು ಏನಾರು ಗಾಯ ಆಕ್ಕವಲ್ಲ, ನಾವು ದವಾಖಾನೆ ತೋರಿಸಿದ್ರೆ ಆ ದುಡ್ಡು ಅಷ್ಟನ್ನು ನಮ್ಗೆ ಕೊಡ್ರಿ. ಆದರೆ ಬೇರೆ ನಮಗೇನೈತಿ ಕೊಡಬೇಡ್ರಿ, ನಮ್ಗೆ ಕಿಟ್ ಗಿಟ್ ಏನು ಬೇಕಾಗಿಲ್ಲ ಅನ್ನುವಂಥದ್ದು ಮಾತನ್ನು ನಾವು ಹೇಳಿಕ್ಕೆ ಇಚ್ಛೆ ಪಡ್ತೀವಿ. ಯಾಕಂತಂದ್ರೆ ಎಲ್ಲರಿಗೂ ಸೂರು ಕಟ್ಟಿ ಕೊಡೋರು ಕಟ್ಟಡ ಕಾರ್ಮಿಕರು. ಆದ್ರೆ ಇವತ್ತು ಅವ್ರಿಗೇನೆ ಕಟ್ಟಡ ಇಲ್ಲ ಅಂತಂದರೆ ಒಂದು ಭಾರಿ ವ್ಯತಿರಿಕ್ತ ಇದು. ಆಮೇಲೆ ಒಂದು ಸುರಕ್ಷತೆ ಇಲ್ಲ, ಭದ್ರತೆ ಇಲ್ಲ ಇವರಿಗೆ. ಕಾಂಟ್ರಾಕ್ಟರ್ಗಳು ಕೆಲಸ ಮಾಡ್ಕೋತಾರೆ, ಅವ್ರಿಗೆ ಏನಾರು ಆತಂತಂದ್ರೆ ಅದೇ ಕಾಂಟ್ರಾಕ್ಟರ್ಗಳು ಕೆಲಸದಿಂದ ತೆಗೆದು ಬಿಡ್ತಾರೆ. ಈ ರೀತಿ ಇರುವಾಗ ಕಟ್ಟಡ ಕಾರ್ಮಿಕರಿಗೆ ಸುರಕ್ಷತೆ ಕೊಡಬೇಕು ಮತ್ತು ಅವರಿಗೆ ಭದ್ರತೆ ಕೊಡಬೇಕು ಅಂತೇಳಿ. ಆಮೇಲೆ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯ ದುಡ್ಡು ತಗೊಂಡ್ ಕೆಲಸ ಕೌಶಲ್ಯ ಅಭಿವೃದ್ಧಿ ಇಲಾಖೆ ವತಿಯಿಂದ ಕಟ್ಟಡಗಳನ್ನು ಕಟ್ಟೋದು ಮತ್ತು ವಸತಿ ಶಾಲೆಗಳನ್ನು ಕಟ್ಟೋದು ಅದು ನಮಗೆ ಬೇಕಾಗಿಲ್ಲ. ಯಾಕಂತಂದ್ರೆ ವಸತಿ ಶಾಲೆ ನೀವು ಕರ್ನಾಟಕ ಸರ್ಕಾರದ ಖಜಾನೆಯಿಂದ ಅಥವಾ ಕರ್ನಾಟಕ ಸರ್ಕಾರದ ಅನುದಾನದಿಂದ ಕಟ್ಟ್ರಿ. ಆದರೆ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿರುವಂಥ ಕಟ್ಟಡ ಕಾರ್ಮಿಕರ ದುಡ್ಡನ್ನು ಉಪಯೋಗ ಮಾಡ್ಕೊಂಡು ಅದನ್ನು ಮಾಡೋದು ಸರಿಯಲ್ಲ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡಕ್ಕೆ ಹೊಂಟಿರಿ, ಇದು ಸರಿಯಾದ ಕ್ರಮ ಅಲ್ಲ. ಮತ್ತು ಅಲ್ಲೇ ಭ್ರಷ್ಟಾಚಾರ ಏನು ನಡೆದೈತೆ ಅದು ನಿಲ್ಲಬೇಕನ್ನುವಂಥ ಒತ್ತಾಯ ಮಾಡಿ ಇವತ್ತು ನಾವು ಒಂದು ಮೆರವಣಿಗೆ ಮೂಲಕ ಬಂದು ಲೇಬರ್ ಇನ್ಸ್ಪೆಕ್ಟರ್ ಒಳಗೆ ಮನವಿ ಕೊಟ್ಟಿವಿ. ನಮಸ್ಕಾರ.
Thank you sir.
ಏನು ಎಲ್ಲ ಕಾರ್ಮಿಕರು ತಮ್ಮ ತಮ್ಮ ಯಾವ್ಯಾವ ಇದಾಗ ಅದಾವ, ಮಕ್ಕಳ ಸ್ಕಾಲರ್ಶಿಪ್ ಆಗಲಿ.
ಮದುವೆ ಧನ ಸಹಾಯ ಆಗಲಿ, ಆಮೇಲೆ ಕಟ್ಟಡ ಕಾರ್ಮಿಕರು ತೀರ್ಕೊಂಡ್ರೆ ಅವ್ರಿಗೆ ಧನ ಸಹಾಯ ಆಗಲಿ, ಯಾವುದೇ ಒಂದು ಧನ ಸಹಾಯಕ್ಕಾಗಿ ಅರ್ಜಿಗಳನ್ನ ಹಾಕಿದರೆ ತ್ವರಿತವಾಗಿ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ಅವರು 4-4 ವರ್ಷ, 5-5 ವರ್ಷ ಆದರೂ ಯಾವುದೇ ಒಂದು ಸೌಲಭ್ಯ ಫಲಾನುಭವಿಗಳಿಗೆ ಮುಟ್ತಾ ಇಲ್ಲ. ಇವತ್ತು ಫಲಾನುಭವಿಗಳಿಗೆ ಬೇಗನೆ ಏನ ಅರ್ಜಿಗಳ ಪೆಂಡಿಂಗ್ ಅದಾವ, ಆ ಅರ್ಜಿಗಳನ್ನ ಇತ್ಯರ್ಥಪಡಿಸಿ ಫಲಾನುಭವಿಗಳಿಗೆ ಸೌಲಭ್ಯಗಳು ದೊರಕಿಸಬೇಕಂತೇಳಿ ಇವತ್ತು ನಾವು ಪ್ರತಿಭಟನೆಯನ್ನ ಮೂಲಕ ಸರ್ಕಾರಕ್ಕೆ ಒಂದು ಮನವಿ ಕೊಡಕ್ಕೆ ಬಂದೀವಿ. ನಾಗಪ್ಪ ಸಂಗೊಳ್ಳಿ, ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕಾ ಅಧ್ಯಕ್ಷ.